मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಕುಡಿತದ ಚಟ ಅಥವಾ ಅಮಲು ರೋಗದಿಂದ ನರಳುತ್ತಿರುವ, ಬಳಲುತ್ತಿರುವ, ಅದರಿಂದ ತಮ್ಮ ವೈಯಕ್ತಿಕ ಜೀವನ ಇರ್ಬೋದು ಅಥವಾ ಸಾಂಸಾರಿಕ ಜೀವನ ಇರ್ಬೋದು ಅಥವಾ ವೃತ್ತಿಪರ ಜೀವನ ಹಾಳಾಗುವಂತಹ ಸಂದರ್ಭದಲ್ಲಿ ಅವ್ರು ಏನಾದರೂ ಒಂದು ಅದರಿಂದ ಚೇತರಿಸ್ಕೊಳ್ಬೇಕು ಅಂತ ಅನಿಸಿದಾಗ ಅಥವಾ ಚೇತರಿಸ್ಕೊಳ್ಬೇಕು ಅನ್ನೋ ಒಂದು ಇಚ್ಛೆ ಇದ್ದಲ್ಲಿ ಈ ಸಂಸ್ಥೆ ಅವರ ನೆರವಿಗೆ ಬರುತ್ತೆ. ಸಾಧಾರಣವಾಗಿ ನಾವು ಈ ಒಂದು ಅಮಲು ರೋಗ ಅಥವಾ ಕುಡಿತದ ಚಟ ಇದ್ದಾಗ ಸಾಧಾರಣವಾಗಿ ನಾವೇನು ಮಾಡ್ತೀವಿ, ಅದನ್ನು ಒಂದು ಡಿ ಅಡಿಕ್ಷನ್ ಸೆಂಟರು ಅಥವಾ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ನಾವು ಅವ್ರನ್ನ ದಾಖಲು ಮಾಡ್ತೀವಿ. ನಾನು ಅದು ತಪ್ಪಂತ ಹೇಳ್ತಿಲ್ಲ, ಯಾಕಂದರೆ ಒಂದು 20 ವರ್ಷದಿಂದ ನಾನು ಒಬ್ಬ ಪೊಲೀಸ್ ಅಧಿಕಾರಿಗೆ ಮಾಡಿದಂಥ ಕೆಲಸ ಅದೇ. ಕ್ರಮೇಣ ನನಗೆ ಗೊತ್ತಾಯಿತು, ಆ ಒಂದು ಚಟ ಅಥವಾ ಅಮಲಿನಿಂದ ಅಥವಾ ಆ ಒಂದು ರೋಗದಿಂದ ಪಾರಾಗಬೇಕಂತ ಹೇಳಿದ್ರೆ ಅವ್ರಿಗೆ ಸತತವಾಗಿ ಅವರನ್ನು ಆ ಒಂದು ಕುಡಿತದಿಂದ ದೂರ ಇಡುವಂತಹ ಒಂದು ಕಾರ್ಯಕ್ರಮ. ಈ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಏನು ಸಂಸ್ಥೆ ಇದೆ, it is a self help group. ಅಂದ್ರೆ ನಾವು ಸ್ವಲ್ಪ ವಿಶ್ಲೇಷಣೆ ಮಾಡಿದಾಗ ಆವಾಗ ನನಗೆ ಗೊತ್ತಾದಂಥ ವಿಷಯ, ಇವರು ಈ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ, ಅದರಿಂದ ತಮ್ಮ ಕರ್ತವ್ಯ ಸಹ ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿ. ಇಡೀ ಜಗತ್ತಲ್ಲಿ ಒಂದು 160 ದೇಶಕ್ಕಿಂತ ಹೆಚ್ಚು, 160ಕ್ಕಿಂತ ಹೆಚ್ಚು ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರ ಇತಿಹಾಸ ನೀವು ನೋಡ್ಕೋಬಹುದು. ಆದ್ರೆ ಅರುಣ್ ಚಕ್ರವರ್ತಿಗೆ ಇಲ್ಲೇನು ಕೆಲಸ ಅಂತ ಹೇಳೋದಾದ್ರೆ ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಈ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಫೆಲೋಶಿಪ್ ಅಲ್ಲಿ there is a board of trustees. Trustees ಅಂದ್ರೆ ಒಂದು ಬೋರ್ಡ್, ಒಂದು ಕಮಿಟಿ ಇದೆ. ಅದರಲ್ಲಿ ಸಮಾಜದಲ್ಲಿ ಪ್ರಮುಖವಾಗಿರುವಂತಹ ವ್ಯಕ್ತಿಗಳಿರ್ಬೋದು. ಉದಾಹರಣೆಗೆ ಒಬ್ಬ ಪೊಲೀಸ್ ಆಫೀಸರ್, ಒಬ್ಬ ಸರ್ಕಾರಿ ನೌಕರ. ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಹಳ್ಳಿ ಹಳ್ಳಿನಲ್ಲೂ ಇಂಥ ಅಮಲು ರೋಗಿನ ನಾವು ಗುರ್ತ ಮಾಡಿ ಅವ್ರಿಗೆ ಸಹಾಯ ಮಾಡ್ಬೇಕಂತ ಹೇಳಿದ್ರೆ ಯಾವ ಒಂದು ಇಲಾಖೆ ನಮ್ಗೆ ಬಹಳ ಅತ್ಯಂತ ಸಹಕಾರಿ ಆಗ್ಬೋದು ಅಂತ ವಿಚಾರ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಆರೋಗ್ಯ ಇಲಾಖೆ. ನಾವು ನೋಡುವಂಥ ದೃಷ್ಟಿಕೋನ ಬದಲಾಗಬೇಕು. They are suffering because of a health issue. It's a health, it's a disease. So ನಾನು ಕಳೆದ ವರ್ಷ ಸನ್ಮಾನ್ಯ ನಮ್ಮ ಆರೋಗ್ಯ ಸಚಿವರನ್ನ ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿ ಇದ್ರ ಬಗ್ಗೆ ಹೇಳಿದಾಗ ತಕ್ಷಣ ಇಮಿಡಿಯೇಟ್ಲಿ ಅದಕ್ಕೆ ಸ್ಪಂದಿಸಿ ನಮ್ಮ ಆರೋಗ್ಯ ಇಲಾಖೆ ಯಾವ ರೀತಿ ಸಹಾಯ ಮಾಡ್ಬೋದು ನಿಮ್ಗೆ ಅಂತ ಹೇಳಿದಾಗ, ಏನಿಲ್ಲ, ನಮ್ಮಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಇದೆ, ಪ್ರಥಮ ಆರೋಗ್ಯ ಕೇಂದ್ರಗಳು, ಅಲ್ಲಿ ಏನು ಡಾಕ್ಟರ್ಸ್ ಇದ್ದಾರೆ, ಆ ಒಂದು PHC ಕೆಳಗಡೆ ಏನು ಆಶಾ ವರ್ಕರ್ಸ್ ಇದ್ದಾರೆ. ಈ ಆಶಾ ವರ್ಕರ್ಸ್ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಹಳ್ಳಿಗೂ ಹೋಗಿ ಬರ್ತಾರೆ. ಪ್ರತಿ ಹಳ್ಳಿ ಅಷ್ಟೇ ಅಲ್ಲ, ಪ್ರತಿ ಹಳ್ಳಿನಲ್ಲಿರುವಂಥ ಪ್ರತಿ ಮನೆಗೂ ಇವರ ಕಾರ್ಯವ್ಯಾಪ್ತಿನಲ್ಲಿ ಇವರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಹೋಗಿ ಬರ್ಬೇಕಾಗತ್ತೆ. ಸೊ ಅವರ ಸಹಕಾರವನ್ನು ನಾವು ಕೇಳ್ಕೊಂಡ್ವಿ. ನಮ್ಮ ಕರ್ನಾಟಕ ಸರ್ಕಾರ, ವಿಶೇಷವಾಗಿ ನಮ್ಮ ಸಚಿವರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಆ ಒಂದು ಅವಕಾಶ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಈ ಕಡೆ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಸಂಸ್ಥೆಯಲ್ಲಿ ಇರುವಂತಹ ಪದಾಧಿಕಾರಿಗಳು ಅವರು ಮತ್ತೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಸ್ಗೆ ಯಾವ ರೀತಿಯ ಒಂದು ಕೋಆರ್ಡಿನೇಷನ್ ಮಾಡ್ಬೇಕಂತ ಈಗಾಗಲೇ ನಾವು ಡಿಸೈಡ್ ಮಾಡಿದ್ವಿ. ಆ ಒಂದು ಪ್ರಕ್ರಿಯೆ ಈಗ ಜಾರಿನಲ್ಲಿದೆ. ಇದು ಹೋಗ್ತಾ ಹೋಗ್ತಾ ನಮ್ಮ 31 ಜಿಲ್ಲೆನಲ್ಲಿರುವಂತಹ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಸು ನಮ್ಮ ಪ್ರತಿಯೊಬ್ಬ ಎ ಮೆಂಬರ್, ಅಂದ್ರೆ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಮೆಂಬರ್ ಡೆಲಿಗೇಟ್ಸ್ ಜೊತೆ ಒಂದು ಕೋಆರ್ಡಿನೇಷನ್ ಅಥವಾ ಈ ರೋಗಿಗಳನ್ನ ನಾವು ಸಂಪರ್ಕ ಮಾಡೋದಲ್ಲದೆ, ಅವ್ರಿಗೆ ಚಿಕಿತ್ಸೆ ಕೊಡೋದಲ್ಲದೆ, ಈ ಒಂದು ಕುಡಿತದಿಂದ ಅಥವಾ ಈ ಅಮಲು ಚಟದಿಂದ ಹೇಗೆ ದೂರ ಇರಬೇಕನ್ನೋ ಸಹ ನಾವು ಮಾಡುವಂತಹ ಒಂದು ಪ್ರಯತ್ನ ಮಾಡಲಿಕ್ಕೆ ಒಂದು ವಿಶ್ವಾಸ ಇದೆ. ಆ ಒಂದು ಪ್ರಯತ್ನ ಯಶಸ್ಸಾಗುತ್ತೆ ಅನ್ನೋ ಒಂದು ಭಾವನೆಯಿಂದ ನಿಮ್ಮ ಮುಂದೆ ನಾನು ಈ ಒಂದು
मधुरं गमनं मधुरं मधुरं।